ಕರ್ಪೂರ ಹಚ್ಚಿ ಸರ್, ಯಾವ ದೇವ್ರು ಬಂದೈತೆ ಅಂತ ಹೇಳಿ ಎಲ್ಲ ಗೊತ್ತಾಗೈತೆ. ನೀನು ಹಂಗೆ ಕೈ ಇಟ್ಕೊಳ್ಳಮ್ಮ, ಕರ್ಪೂರ ಹಚ್ಚುತ್ತೀವಿ ಕೈಯಾಗೆ. ಈ ಕರ್ಪೂರ ಎಲ್ಲನ ಸುಡೋವರೆಗೂ ಹಂಗೆ ಇಟ್ಕೊಂಡಿರ್ಬೇಕು ನೀನು ಕೈಯ. ಹಚ್ಚ್ರಿ ಸರ್, ಈ ಕರ್ಪೂರ ಹಚ್ಚ್ರಿ.
ನನ್ನ ಪರೀಕ್ಷೆ ಮಾಡ್ತಾ ಇದ್ರಾ ನೀವು? ನನ್ನ ಪರೀಕ್ಷೆ ಮಾಡ್ತಾ ಇದ್ರಾ? ನನ್ನ ಪರೀಕ್ಷೆ ಮಾಡ್ತಾ ಇರೋರು ಯಾರು ಉದ್ಧಾರ ಆಗೋ ಮಾತೇ ಇಲ್ಲ. ಮತ್ತೆ ಅವ್ರನ್ನ ನಾನು ಹೆಂಗೆ ತೊಳಿಬೇಕು ಅವ್ರನ್ನ ತೊಳೆದು ಬಿಡ್ತೀನಿ. ನನ್ನ ನೀನು ಪರೀಕ್ಷೆ ಮಾಡಬೇಡ. ನಾನು ನಾನು ಎಷ್ಟು ಒಳ್ಳೆಯವಳು ಅಷ್ಟೇ ನಾನು ಕೆಟ್ಟವಳು. ನನ್ನ ತಾಳ್ಮೆ ಪರೀಕ್ಷೆ ಮಾಡಬೇಡ್ರಿ, ನನ್ನ ತಾಳ್ಮೆ ಪರೀಕ್ಷೆ ಮಾಡಬೇಡ ಕಣೋ, ನನ್ನ ತಾಳ್ಮೆ ಪರೀಕ್ಷೆ ಮಾಡಬೇಡ.
ನಮ್ಮ ಮನೆಯಾಗೆ ಆವೈತೆ, ತಿರ್ಗಾನ ನೀವೇನಾನ ಇವಾಗ ಹಿಂಗೆ ಮಾಡಿಬಿಟ್ರೆ ನಾಳಿಕೆ ನಿಮ್ಮ ಮನೆ ತಕ್ಕ ಬಂದುಬಿಟ್ಟು ಆವು ಏನಿಲ್ಲ. ಹ್ಞೂ ನಮ್ಮ ಮನೆ ಬಾಗ್ಲು ಹಾಕಿದ್ರೆ ಅಷ್ಟೇ ನಿಮ್ಮ ಮನೆ ಬಾಗ್ಲಿಗೆ ಬರುತ್ತೆ. ಅದು ಹಂಗಿಂಗಿಲ್ಲ, ಒಂದು ಮಾರು ಮೈಯಾಗೆಲ್ಲ ಕೂದಲು ಕರೇ ನಾಗರಾವು, ಹ್ಞೂ ಹಂಗಿರೋದು ನಮ್ಮ ಮನೆಯಾಗೆ. ಆಮೇಲೆ ನಿಮಗೆ ನಿಮ್ಮಂತಕ್ಕೆ ಬಂದ್ಬಿಡುತ್ತೆ. ನೀವೇನಾನ ಬಾಗ್ಲು ಹಾಕಿದ್ರೆ ಅದು ನಿಮಗೆ ಶಿಕ್ಷೆ ಆಗುತ್ತೆ. ನಮ್ಮ ಮನೆಯಾಗೆ ಅಂತ ಆವೈತೆ.
ಇವ್ರಿಗೆಲ್ಲ ಅದೆಲ್ಲ ಗೊತ್ತಿಲ್ಲ ಕಣೋ ಪ್ರದಿ. ಇದೆಲ್ಲ ಗೊತ್ತಿದ್ರೆ ಇವ್ರು ಹಂಗೆಲ್ಲ ಮಾಡ್ತಿರ್ಲಿಲ್ಲ. ದೇವಸ್ಥಾನದ ಬಾಕ್ಲು ಹಾಕ್ದಂಗೆ ನಮ್ಮ ಮನೆ ಬಾಕ್ಲು ಹಾಕಿದ್ರೆ ದೇವಸ್ಥಾನ ಇದ್ದಂಗೆ ನಮ್ಮ ಮನೆ ಇದು ಅಂತ ಹೇಳಿ ನಾನು ಹೇಳ್ತಾ ಇದ್ದೀನಿ. ಹ್ಞೂ ನಾವು ಅದಕ್ಕೆ ಮತ್ತೆ ಇಷ್ಟೊಂದೆಲ್ಲ ಹೇಳ್ತಾ ಇರೋದು ನಿಮ್ಗೆ ಅರ್ಥ ಆಗ್ತಾ ಇಲ್ಲ ನಾವು ಹೇಳ್ತಾ ಇರೋದು ಯಾಕೆ ಅಂತ ಹೇಳಿ ಅಂತ ಹೇಳಿ ನಾನು ಅದನ್ನೇ ಹೇಳ್ತಾ ಇರೋದು. ಆದರೆ ಇವರಿಗೆ ಅರ್ಥನೇ ಆಗ್ತಾ ಇಲ್ಲ.
ಇವಾಗ ಯಾಕೆ ಕರ್ಪೂರ ಹಚ್ಚುತ್ತೀನಿ ಇರ್ರಿ. ಕರ್ಪೂರ ಹಚ್ಚಿದ್ರೆ ಎಲ್ಲ ಗೊತ್ತಾಗುತ್ತೆ, ಯಾವ ದೇವರು ಏನು ಎಲ್ಲ ಗೊತ್ತಾಗುತ್ತೆ.
ಹ್ಮ್ ನನ್ನ ಪರೀಕ್ಷೆ ಮಾಡ್ತಾ ಇದ್ರಾ, ನನ್ನ ರೇಗಿಸ್ತಾ ಇದ್ರಾ? ತಾಯಿ ನಮ್ಮಮ್ಮ ಸ್ಟ್ರಾಂಗ್ ಆಗ್ತಾಳೆ. ಹ್ಞೂ ರೇಗಿಸ್ತಷ್ಟು ಸಿಟ್ಟು ಸಿಟ್ಟು ಬಂದ್ಬಿಡುತ್ತೆ. ಹ್ಞೂ ಎಷ್ಟನ ಇದು ಮಾಡಬೇಡ್ರಿ ಸಾ, ಹಚ್ಚ್ರಿ. ಹ್ಞೂ ಕರ್ಪೂರ ಹಚ್ಚುತ್ತೀವಿ ನಾವು ಅಂತ ಹೇಳ್ತಿರಲ್ಲ, ಹಚ್ಚ್ರಿ. ಹ್ಞೂ ಸುಮ್ಮನೆ ದೇವ್ರ ಮೈ ಮೇಲೆ ಬಂದೈತೆ ಅಂತ ಹೇಳಲ್ಲ. ಹ್ಞೂ ನೋಡ್ರಿ, ದೇವ್ರು ಬಂದಿರೋದಕ್ಕೆ ಹಂಗೆ ಪಾಪ ರಂಗಾಟ ಆಡ್ತಾ ಇರೋದು, ಅದಕ್ಕೆ ಮತ್ತೆ ಹಂಗೆ ಕುಣಿತಾ ಇರೋದು. ಹ್ಞೂ ಮ್ಯಾಕೋ ಕೆಳಕೋ ಮ್ಯಾಕೋ ಕೆಳಕೋ ಸುಮ್ಮನೆ ಕುಣಿತಾ ಐತೆ ಅಂತಂದರೆ ಥೋ ಪಾಪ ಯಾತ ದೇವ್ರದ್ದು ಬಟ್ಟುನು ಯಾತ ತೀರ್ಥ ತಂದು ಇಕ್ರಿ ನೀವು ಅಮ್ಮಗೆ ಹೋಗಪ್ಪ. ಹ್ಞೂ ದೇವರು ಒಂದಿಟ್ಟು ಸಮಾಧಾನ ಮಾಡ್ಕೊಂಬತ್ತು ಹೋಗಿ ತೀರ್ಥನೂ ಅದೆಲ್ಲ ತಂದು ಹಾಕ್ರಿ.
ಇವ್ರು ಸುಮ್ಮನಿರಬೇಕು, ಪರೀಕ್ಷೆ ಮಾಡಬಾರ್ದು. ಇವರು ಬರೀ ಪರೀಕ್ಷೆ ಮಾಡೋಕೆ ಹೋಗ್ತಾರೆ, ಅದಕ್ಕೇನೆ ಹ್ಞೂ ಪರೀಕ್ಷೆ ಮಾಡಬಾರ್ದು. ಪರೀಕ್ಷೆ ಮಾಡಿದರೆ ಸಿಟ್ಟು ಬರುತ್ತೆ ದೇವ್ರಿಗೆ. ನನ್ನೇ ಪರೀಕ್ಷೆ ಮಾಡ್ತಾರಲ್ಲ ಅಂತೇಳಿ ಸಿಟ್ಟು ಬಂದ್ಬಿಡುತ್ತೆ. ರೇಗಿಸ್ಬಾರ್ದು ದೇವ್ರಿಗೆ. ಹ್ಞೂ ಸರಿ ಆಯ್ತಮ್ಮ, ತಪ್ಪಾಯ್ತು ಅಂತೇಳಿ ಕಾಲಿಗೆ ಬೀಳಬೇಕು. ತಪ್ಪಾಯ್ತಂತ ಕಾಲಿಗೆ ಬಿದ್ದು ಏನು ದೇವಸ್ಥಾನಕ್ಕೆ ಒಂದು ಹತ್ತು ಹದಿನೈದು ಲಕ್ಷ ಕೊಡೋರೆ ಕೊಡ್ತಾರೆ ಅಂತದ್ರಾಗ ಇವ್ರು ಬಿಟ್ಟೋದ್ರೆ ಆಯ್ತಪ್ಪ. ಹ್ಞೂ ದೇವಸ್ಥಾನ ಅಂತ ಹೇಳಿ ಇದು ದೇವಸ್ಥಾನ, ಈ ಮನೆ ಹ್ಞೂ ಮನೆ ಅಲ್ಲ ಇದು ದೇವಸ್ಥಾನ. ಎಷ್ಟು ಭಕ್ತಾದಿಗಳು ಬರ್ತಾರೋ ಏನೋ ನಮ್ಮ ಮನೆಗೆ. ಇಲ್ಲಿನೂ ಯಾರಿಗೂ ಗೊತ್ತಿಲ್ಲ ಅಷ್ಟೇ. ನಮಗೆ ಬೇರೆ ಬೇರೆ ಕಡೆಯಿಂದನ ಬೇರೆ ಬೇರೆ ಊರವರೆಲ್ಲ ಎಷ್ಟೊಂದು ಜನ ಇಲ್ಲಿ ದೇವಸ್ಥಾನಕ್ಕೆ ಅಂತ ಹೇಳಿ ಬಂದವ್ರೆ. ಹ್ಞೂ ನಮ್ಮಮ್ಮ ಮೈ ಮೇಲೆ ದೇವ್ರು ಬರುತ್ತೆ. ನಮ್ಮ ದೇವರು ಹೇಳಿದ್ದು ಯಾವತ್ತೂ ಹೇಳ್ಕೆ ಹೇಳಿದ್ದು ಸುಳ್ಳಲ್ಲ, ಎಲ್ಲ ನಿಜ ಆಗುತ್ತೆ.
ನೀವು ಜಾಸ್ತಿ ಮಾತಾಡಬೇಡ್ರಿ, ಜಾಸ್ತಿ ಮಾತಾಡೋಷ್ಟು ದೇವರು ರೇಗುತ್ತೆ. ಹ್ಞೂ ಹಂಗೆಲ್ಲ ನಾ ರೇಗಿಸ್ಬೇಡ್ರಿ.
ಆ, ಏಯ್ ಏಯ್.
ಇಲ್ಲೋಡಮ್ಮ, ನಿನ್ನ ದೇವ್ರು ಬಂದಿರೋದೇ ಸತ್ಯ ಆಗಿದ್ರೆ ಇದಷ್ಟು ಕರ್ಪೂರ ಉರಿಯೋವರೆಗೂ ನೀನು ಸುಮ್ಮನೆ ಇದ್ಬಿಡ್ಬೇಕು. ಇದಷ್ಟು ಕರ್ಪೂರ ಉರಿಬೇಕು, ಇದಷ್ಟು ಕರ್ಪೂರ ಇಟ್ಬಿಟ್ಟು ಫುಲ್ ಅದೇಟಿಗೆ ಅದೇ ಎಲ್ಲ ಕೆಡಬೇಕು. ಆವಾಗ ನಿನ್ನ ಮೈ ಮೇಲೆ ದೇವ್ರು ಬಂದೈತೆ ಅಂತ ನಾವು ನಂಬ್ತೀವಿ. ಇದೆಲ್ಲನ ನಿನ್ನ ಕೈ ಮೇಲೆ ಇಟ್ಕೊ ಹೇಳ್ತೀನಿ.
ಪರೀಕ್ಷೆ ಮಾಡ್ತೀಯೇನೋ? ನನ್ನೇ ಪರೀಕ್ಷೆ ಮಾಡ್ತೀಯೇನೋ? ಇಡೋ ಕೈಯಾಗೆ ಇಡೋ.
ನೀನು ಹಿಂಗೆ ನೆಗ್ದಾಡ್ತಾ ಎಲ್ಲ ಕೆಳಕ್ಕೆ ಬೀಳ್ಸೋ ಆಗಿಲ್ಲ, ಸುಮ್ಮನೆ ಇರಬೇಕು. ಅದೆಲ್ಲ ಉರಿಯೋವರೆಗೂ, ಅದೆಲ್ಲ ಫುಲ್ ಉರಿಯೋವರೆಗೂ ಸುಮ್ಮನಿದ್ರೆ ಸರಿ.
ಏಯ್, ಯಾರ್ತ ಮಾತಾಡ್ತಾ ಇದೀಯ ನೀನು? ಯಾರ್ತ ಮಾತಾಡ್ತಾ ಇದೀಯಾ? ಕರ್ಪೂರ ಎಲ್ಲ ಹಚ್ಚವ್ರೆ. ಹ್ಞೂ, ಸಣ್ಣ ಕುರಿತೈತೆ, ಇನ್ನು ಅವಷ್ಟು ಉರಿಬೇಕು. ಹ್ಞೂ, ಅವೆಲ್ಲ ಉರಿದ್ರೆ ಗೊತ್ತಾಗುತ್ತೆ. ಹ್ಞೂ, ಅವೆಲ್ಲ ಉರಿಬೇಕು. ಎಷ್ಟೊಂದಿದೆ ಕರ್ಪೂರ.
ಕುಣಿಬಾರ್ದು, ಅವೆಲ್ಲನ ಕಡಿಗೆ ಬೀಳ್ತವೆ ಕರ್ಪೂರ. ಕೆಳಕ್ಕೆ ಬಿದ್ದಾವೆಲ್ಲ ಆರ್ಸ ಹಾಕಿ ಸರ್, ಆರ್ಸಾಕಿ ಹೇಳ್ತೀನಿ. ಸ್ವಲ್ಪ ಸುಮ್ಮನಿದ್ರಿ. ನಿಮ್ಮ ಮೈ ಮೇಲೆ ದೇವ್ರು ಬಂದಿರೋದು ನಿಜನೇ ಆಗಿದ್ರೆ ಕರ್ಪೂರ ಅವೆಲ್ಲ ಉರಿಬೇಕು, ಅವೆಲ್ಲ ಉರಿದ ಮೇಲೇನೆ.
ಅಯ್ಯೋ ಅಕ್ಕ, ಅಲ್ಲಿ ನೋಡಿ, ಎಲ್ಲ ಹಚ್ಚಿದ್ದಾರೆ, ಜೋರಾಗಿ ಉರಿತೈತೆ.
ಇಲ್ಲಿ ನೋಡಿ ಸರ್, ಸುಮ್ಮನೆ ಯಾಕೆ ಇಷ್ಟೊಂದೆಲ್ಲ ಪರೀಕ್ಷೆ ಮಾಡ್ತೀರಾ? ದೇವ್ರನ್ನ ಎಷ್ಟನ ಪರೀಕ್ಷೆ ಮಾಡೋದು ಒಳ್ಳೇದಲ್ಲ ಸರ್, ಒಳ್ಳೇದಲ್ಲ. ಯಾಕೆ ಈ ರೀತಿ ಪರೀಕ್ಷೆ ಮಾಡ್ತಾ ಇದ್ದೀರಾ?
ದೇವ್ರು ಇದೆಯೋ ಇಲ್ವೋ, ಸುಮ್ಮನೆ ಇವ್ರು ಈ ರೀತಿ ಆಡ್ತಾ ಇದ್ದಾರಲ್ವಾ, ಅದಕ್ಕೆ ನಮಗೆ ಡೌಟ್ ಕ್ಲಿಯರ್ ಆಗಬೇಕು. ಡೌಟ್ ಕ್ಲಿಯರ್ ಆಗಿಬಿಟ್ರೆ ಇವ್ರ ಮೈ ಮೇಲೆ ಏನಾದರೂ ದೇವ್ರು ಇರೋದು ನಿಜನೇ ಆಗಿದ್ರೆ ಇವ್ರ ಕರ್ಪೂರ ಎಲ್ಲ ಕೆಡೋವರೆಗೂ ಉರಿದು ಬಿಟ್ಟರೆ ನಾನು ಅದೇನು ಮಾಡಬೇಕು ಅದನ್ನು ಮಾಡ್ತೀನಿ. ಹ್ಞೂ ಮತ್ತು ಆಫೀಸ್ ಕಡೆಯಿಂದ ಹೋಗ್ಬಿಟ್ಟು ನಾವು ಆಫೀಸರ್ನ ಕಳಿಸ್ತೀವಿ. ನಾವೇನು ಮನೆಗೇನು ಬೀಗ ಹಾಕೋದಾಗಲಿ ಸೀಸ್ ಮಾಡೋದಾಗಲಿ ಏನು ಮಾಡೋದಿಲ್ಲ. ಅದು ಯಾರು ಮಾಡಬೇಕೋ ಬಂದು ಅವ್ರು ಮಾಡ್ತಾರೆ. ಇವಾಗ ಇವ್ರ ಮೈ ಮೇಲೆ ದೇವ್ರು ಬಂದರೆ ನಾವೇನು ಮಾಡೋಕ್ಕಾಗುತ್ತೆ? ಹಾಂ, ಇವಾಗ ನಮ್ದು ಏನಿದೆ, ನಮ್ಮ ಡ್ಯೂಟಿ, ನಮ್ಮ ಕೆಲಸ ಏನಿದೆ, ನಾವು ಅದನ್ನು ಮಾಡ್ತಾ ಇದ್ದೀವಿ.
ನನಗೆ ಯಾರು ನಡೀತಾರೆ, ನನ್ನ ಯಾರು ನಂಬ್ತಾರೆ? ನಾನು ಅವ್ರನ್ನ ಕೈ ಬಿಡೋದಿಲ್ಲ. ಎಂಥ ಕಷ್ಟಗಾಗಲಿ ಕೈ ಎತ್ತಿ ಅವ್ರಿಗೆ ಒಳ್ಳೇದು ಮಾಡ್ತೀನಿ. ನನ್ನ ವಿರುದ್ಧವಾಗಿ ನಿಂತವರು ಯಾವತ್ತೂ ಉಳಿಯೋದಿಲ್ಲ, ಅವ್ರ ಸರ್ವನಾಶ. ಹ್ಞೂ, ನನ್ನ ವಿರುದ್ಧವಾಗಿ ನಿಂತಾರೆ ಯಾರೂ ಇಲ್ಲ, ನನ್ನ ವಿರುದ್ಧವಾಗಿರೋರು ಯಾರೂ ಇಲ್ಲ. ನನ್ನ ವಿರುದ್ಧವಾಗಿ ನಡ್ಕೊಳ್ತಾ ಇದ್ದೀರಾ ನೀವು, ನಡ್ಕೊಳ್ತಾ ಇದ್ದೀರಾ? ಲೇ, ನಿಮ್ಗೇನು ಶಿಕ್ಷೆ ಕೊಡಬೇಕು ಅಂತ ನನಗೆ ಚೆನ್ನಾಗಿ ಗೊತ್ತು. ನಿಮ್ಗೇನು ಶಿಕ್ಷೆ ಕೊಡಬೇಕಂತ ನನಗೆ ಗೊತ್ತು. ನಾನು ಏನು ಮಾಡಬೇಕು ಅದನ್ನು ಮಾಡ್ತೀನಿ. ನೋಡ್ತಾ ಇರಿ ನಿಮ್ಮನ್ನೆಲ್ಲ ಹೆಂಗೆ ತುಳಿತೀನಿ ಅಂತ. ನನ್ನೇ ಪರೀಕ್ಷೆ ಮಾಡ್ತಾ ಇದ್ದೀರಾ ನೀವು, ನನ್ನೇ ಪರೀಕ್ಷೆ ಮಾಡ್ತಾ ಇದ್ದೀರಾ.
ಅದು ಕೆಲವ್ರಿಗೆ ಮಾತ್ರ ಬರೋದು, ಸುಮ್ಮನೆ ನನ್ನಂಥವ್ರು ನಿನ್ನಂಥವ್ರಿಗೆಲ್ಲ ಬರೋದಿಲ್ಲ. ಅದು ನಿಯತ್ತಾಗಿ ಯಾರು ಇರ್ತಾರೆ, ಒಳ್ಳೆಯವ್ರು ಯಾರು ಇರ್ತಾರೆ ಅಂಥವ್ರಿಗೆ ತಾಯಿ ಯಾರಿಗೆ ಒಲಿಬೇಕು ಅಂತ ಅನ್ಸಿರುತ್ತೆ ಅವ್ರಿಗೆ ಒಲಿಯೋದು. ಸುಮ್ಮನೆ ಎಲ್ಲರಿಗೂ ಇದಾಗಲ್ಲ. ನೀವು ಈ ರೀತಿ ಎಲ್ಲ ಸುಮ್ಮ ಸುಮ್ಮನೆ ನಾಟಕ ಆಡಬೇಡಿ. ನೀವು ಆಡ್ತಾ ಇರೋದು ನಾಟಕ ಅಂತ ನಮಗೆ ಚೆನ್ನಾಗಿ ಗೊತ್ತು. ಕರ್ಪೂರ ಉರಿಲಿ, ಅವೆಲ್ಲ ಕರ್ಪೂರ ಉರಿಬೇಕಷ್ಟೇ ನಮಗೆ.
ಉರಿತಾವೆ ಕಣೋ, ನೋಡೋ ಕಣ್ಣಿಂದಲ ನಾನೇ ಉರಿಸ್ತಾ ಇದ್ದೀನಿ ನೋಡು, ಉರಿಸ್ತೀನಿ ನೋಡು, ನಾನೇ ಉರಿಸ್ತೀನಿ ನೋಡು, ನಾನೇ ಉರಿಸ್ತಾ ಇದ್ದೀನಿ ನೋಡು, ನಾನೇ ಉರಿಸ್ತಾ ಇದ್ದೀನಿ.
ಉರಿಲಿ, ಆ ಉರಿದ ಮೇಲೆ ಗೊತ್ತಾಗುತ್ತೆ. ನಾವು ಆಮೇಲೆ ಏನು ಮಾತಾಡೋದಿಲ್ಲ. ನಮ್ಮ ಆಫೀಸರ್ನೆಲ್ಲ ಎಲ್ಲರೂ ನಮ್ಮ ಆಫೀಸ್ ಕಡೆಯಿಂದ ಬಂದು ಅದೇನು ಮಾಡ್ತಾರೋ ಅದನ್ನು ಮಾಡ್ತಾರೆ.
ಹಾಕ್ಕೊಡ್ದು ನನ್ನ ಮನೆ ಬಾಗಿಲು ನನಗೆ ಬೀಗ ಹಾಕ್ಕೊಡ್ದು. ನನಗೆ ಬೀಗ ಹಾಕಿದ್ರೆ ನಾನು ಬಿಡೋದಿಲ್ಲ. ನಿನ್ನ ಮನೆಯಾಗ ನೀನು ನಿನ್ನ ಹೆಂಡ್ತಿ ಎಲ್ಲರೂ ನಾವು ಅನುಭವಿಸ್ಬೇಕಾಗುತ್ತೆ. ಮಾನು ಮಕ್ಕಳೆಲ್ಲ ಮನೆ ಕೆಂಡರ್ ತಿರ್ಗಿ ಎದ್ದಾಳಬಾರ್ದು. ಹಾಂ, ಆ ರೀತಿ ಮಾಡ್ತೀನಿ. ಮನೆ ಕಂಡರ್ ಎದ್ದಾಳಬಾರ್ದು, ನೀವು ಮನೆ ಕೆಂಡರ್ ಎದ್ದಾಳಬಾರ್ದು. ಹಂಗೆ ಮಾಡ್ತೀನಿ ನಾನು, ಮಾಡ್ತೀನಿ. ಮಾಡಿ ತೋರಿಸ್ಲಿಲ್ಲ ನೋಡು, ನಾನು ಮಾಡಿದ್ದು ನಾನು ಹೇಳಿದ್ದು ಹುಸಿ ಇಲ್ಲ. ನಾನು ಯಾವತ್ತೋ ಹೇಳಿ ಅದು ಬಿಡೋದಿಲ್ಲ, ನಾನು ಬಿಡೋದಿಲ್ಲ, ಬಿಡಲ್ಲ ಬಿಡಲ್ಲ ನಾನು.
ಅಲ್ಲ ನೋಡಿ ಸರ್, ಇವರು ಹಿಂಗೆ ಮಾಡಿದ್ರೆ ನಾವು ಏನು ಮಾಡಬೇಕು ಅಂತ? ಹಾಂ, ಅಲ್ಲ ಕಣೋ, ಲೋನ್ ತಗೊಂಡೋದು ತಗೋಬಿಟ್ಟಿದ್ಯಾ, ಇವಾಗ ಈ ರೀತಿ ಬಂದು ಕೊಡ್ದ ಕೊಡ್ತಂಗೆ ಕೇಳಿದ್ರೆ ಅದು ಆ ದೇವರು ಈ ದೇವರು ಅಂತ ಹೇಳಿ ನಮ್ಗೆ ಈ ರೀತಿ ಮಾತಾಡ್ತಾ ಇದ್ರಲ್ಲ. ಲೋನ್ ಕಟ್ರಿ ಅಂತ ಬಂದಿರೋದು, ದೇವ್ರ ಮೈ ಮೇಲೆ ಬಂದೈತೆ ಅನ್ನೋ ಥರ ಆಡ್ತಾ ಇದ್ದೀರಲ್ಲ ನೀವು. ಹಾಂ, ಅಲ್ಲ ಕಣೋ, ನೀನು ಲೋನ್ ಕಟ್ಟೋ, ನಾವು ಯಾರು ನಿಮ್ಮ ಮನೆಗೆ ಯಾವ ದೇವರಾದ್ರೂ ಇರಲಿ, ಯಾವ ಏನಾದರೂ ಇರಲಿ, ನಾವು ಅದನ್ನು ಕೇಳ್ತೀವೇನೋ? ಹಾಂ, ಯಾರಿಗಾದ್ರೂ ದೇವ್ರು ಬರಲಿ, ಯಾರಿಗಾದ್ರೂ ಒಳ್ಳೇದಾಗಲಿ ಕೆಟ್ಟದ್ದಾಗಲಿ, ನಾವು ಅದನ್ನು ಕೇಳಲ್ಲ. ನೀನು ಫಸ್ಟು ಲೋನ್ ತೊಗೊಂಡಿರೋದನ್ನ ಕಟ್ಟೋ ನೀನು.
ಕಟ್ತೀನಿ, ಎರಡು ದಿನ ಸುಧಾರಿಸ್ರಿ ಸಾ, ಎರಡು ದಿನ ಸುಧಾರಿಸ್ರಿ, ಎರಡು ದಿನ ಸುಧಾರಿಸಿರೆ ನಾನೆಲ್ಲ ಕಟ್ತೀನಿ. ಎರಡು ದಿನ ಸುಧಾರಿಸ್ಬೇಕು ನೀವು. ಎರಡು ದಿನ ಸುಧಾರಿಸಿದ್ರೆ ಮಾತ್ರ ಆಗುತ್ತೆ, ಇಲ್ಲ ಅಂದರೆ ಆಗಲ್ಲ. ಎರಡು ದಿನ ಸುಧಾರಿಸ್ಬೇಕು. ಇದೊಂದು ತಿಂಗಳು ಟೈಮ್ ಕೊಡ್ರಿ. ಇವಾಗ ತೊಂದರೆ ತಾಪತ್ರ ಇರುತ್ತೆ ಅಂತಳೇನೆ ಲೋನ್ ತಗೊಂಡಿರೋದು. ಫಸ್ಟ್ನೇ ಮಂತೆ ಕಟ್ಟಬೇಕು ಅಂತ ನೀವು ಹೇಳಿದ್ರೆ, ಹಾಂ, ಒಂದು ತಿಂಗಳು ಟೈಮ್ ಕೊಡಬೇಕಪ್ಪ. ನೆಕ್ಸ್ಟ್ ತಿಂಗಳಿಂದ ಕಟ್ಟಿಸ್ಕೋಬೇಕು. ಈ ತಿಂಗ್ಳು ಕೊಟ್ಟಿದ್ರೆ ಅಂದ್ರೆ ಈ ತಿಂಗಳು ಕಟ್ಟಬೇಕಾ? ಹಾಂ, ಹಂಗೆ ಮಾಡಬಾರ್ದು ನೀವು. ನೆಕ್ಸ್ಟ್ ತಿಂಗಳಿಂದನ ನೀವು ಕಟ್ಟಿಸ್ಕೋಬೇಕು. ಇವಾಗಲೇ ಇದು ಮಾಡಬಾರ್ದು ನೀವು. ಇವಾಗಲೇ ಇದು ಮಾಡಿದ್ರೆ ಹೆಂಗೆ? ಇವಾಗಲೇ ಯಾರೂ ಇದು ಮಾಡಲ್ಲ. ಹ್ಞೂ, ನೀವು ಒಂದು ತಿಂಗಳು ಟೈಮ್ ಕೊಡಿರಿ.
ಅಲ್ಲ ನೋಡು, ತಗೊಳ್ಳೋ ತಗ ತಗೋಬಿಟ್ಟು ಇವಾಗ ಹೆಂಗೆ ಮಾತಾಡ್ತಾ ಇದ್ದಾನೆ. ಹಾಂ, ನಾವು ಇಲ್ಲೋಡು, ನಿನಗೆ ಅವೆಲ್ಲ ಹೇಳಿರ್ಲಿಲ್ಲಪ್ಪ. ನಾವೆಲ್ಲ ಒಪ್ಪಿಸ್ಕೊಂಡು ಇವಾಗ ಈ ತಿಂಗಳಿಂದನ ನಿಮಗೆ ಬರುತ್ತೆ, ಸ್ಟಾರ್ಟ್ ಆಗುತ್ತೆ, ಈ ತಿಂಗಳಿಂದಲೇ ಕಟ್ಕೊಂಡು ಹೋಗಬೇಕು, ಇಷ್ಟು ಬಡ್ಡಿ ಆಗುತ್ತೆ, ಇಷ್ಟು ಆಗುತ್ತೆ ಅಂತೇಳಿ ನಾವೆಲ್ಲ ಪಟ್ ಫಸ್ಟ್ ನಿಮ್ಗೆ ಕ್ಲಿಯರಾಗಿ ಡೀಟೇಲ್ಸ್ ಕೊಟ್ಟೆ ನಾವೆಲ್ಲ ಸೈನ್ ಹಾಕಿಸ್ಕೊಂಡಿರೋದು. ಈಗೆಲ್ಲ ನೀನು ಮಾತಾಡ್ಬೇಡ ಅವನ್ನೆಲ್ಲನ. ಹ್ಞೂ, ಅಷ್ಟೇ. ಪೊಲೀಸ್ನವ್ರನ್ನ ಕರೆಸ್ತೀವಿ, ಮನೆಗೆ ಸೀಸ್ ಮಾಡಿಸ್ತೀವಿ ಅಷ್ಟೇ. ಪೊಲೀಸ್ ಕಲ್ಸ್ ಕರೆಸ್ಬಿಟ್ಟು ಕಂಪ್ಲೇಂಟ್ ಮಾಡಿ ಮನೆ ಸೀಸ್ ಮಾಡಿಸ್ತೀವಿ. ದೇವ್ರು ಬಂದೈತೆ ಅಂತ ಹೇಳಿ ನಾವು ಬಂದಾಗಿಂದ ಕುಣಿತಾ ಇದ್ದಾರೆ, ಅದಕ್ಕೆ ಕರ್ಪೂರ ಕೈಯ ಕಚ್ಚಿಕ್ಬಿಟ್ಟಿದ್ದೀವಿ. ಹ್ಞೂ, ದೇವ್ರು ಬಂದೈತೋ ಇಲ್ವೋ ಅಂತೇಳಿ ಗೊತ್ತಾಗುತ್ತೆ ಅಂತ ನೋಡ್ತಾ ಇರಿ. ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೊಟ್ಟರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.